ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಅನ್ನೋ ಯುವಕನನ್ನ ಅಪಹರಿಸಿ ಮನಬಂದಂತೆ ಥಳಿಸಿ ನಂತರ ಕೊಲೆ ಮಾಡಿದ್ದ ಆರೋಪದಲ್ಲಿ darshan ಆ್ಯಂಡ್ ಗ್ಯಾಂಗ್ ಜೈಲು ಸೇರಿದ್ದಾಗಿದೆ. ಅಮಾಯಕ ರೇಣುಕಾ ಸ್ವಾಮಿಯನ್ನ ಅದೆಷ್ಟು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ರು ಅನ್ನೋದು ಈಗ ಒಂದೊಂದಾಗಿ ಬಯಲಾಗ್ತಾ ಇದೆ. ಇದರ ಬೆನ್ನಲ್ಲೇ ಈಗ ನಟ darshan ಬಗೆಗಿನ ಹಲವು ಅಚ್ಚರಿಯ ವಿಷಯಗಳು ಹೊರಬೀಳ್ತಾ ಇದೆ. ಎಷ್ಟು ದಿನ darshan ಬಗ್ಗೆ ಒಂದೇ ಒಂದು ಮಾತನಾಡದವರು ಕೂಡ ದೊಡ್ಡ ದೊಡ್ಡ ಆರೋಪ ಮಾಡ್ತಿದ್ದಾರೆ. ಈಗ ಇದೇ ರೀತಿಯ ದೊಡ್ಡದೊಂದು ಆರೋಪ ಕೇಳಿಬಂದಿದೆ. ಅದರಲ್ಲೂ ಕನ್ನಡದ ಖ್ಯಾತ ನಟಿಯೊಬ್ಬರಿಗೆ darshan ಮಾನಸಿಕವಾಗಿ ಹಿಂಸೆ ಕೊಟ್ಟು ದುರ್ಯೋಧನನಂತೆ ಗಹಗಹಿಸಿ ನಗ್ತಾ ಇದ್ರು ಅನ್ನೋ ವಿಷಯವನ್ನ ಪ್ರಶಾಂತ್ ಸಂಬರಗಿ ರಿವೀಲ್ ಮಾಡಿದ್ದಾರೆ. ಹಾಗಾದ್ರೆ darshan ಬಗ್ಗೆ ಹೇಳ್ತಾ ಇರೋ ಆ ಹೊಸ ಕಥೆ ಏನು? ಅಂದು ದರ್ಶನ್ನಿಂದ ಹಿಂಸೆ ಅನುಭವಿಸಿದ್ದ ನಟಿ ಯಾರು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರೇಣುಕಾಸ್ವಾಮಿ ಕೊಲೆ ಕೇಸ್ನ ಬೆನ್ನಲ್ಲೇ ತೂಗುದೀಪ ಫಾರ್ಮ್ ಹೌಸ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಕಾರ್ಮಿಕನಿಗೆ ಎತ್ತಿನ ಕೊಂಬು ಚುಚ್ಚಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾಗ darshan ಕಣ್ಣೆತ್ತಿಯೂ ನೋಡಿರ್ಲಿಲ್ವಂತೆ. ಒಂದೇ ಒಂದು ರೂಪಾಯಿ ಸಹಾಯ ಕೂಡ ಮಾಡಿರಲಿಲ್ಲ ಅನ್ನೋ ಆರೋಪ ಮೊನ್ನೆ ಮೊನ್ನೆಯಷ್ಟೇ ಕೇಳಿ ಬಂದಿತ್ತು. ಇದರ ಬೆನ್ನಲ್ಲೇ ಸಾಮಾಜಿಕ ಹೋರಾಟಗಾರ ಹಾಗೂ ಬಿಗ್ ಬಾಸ್ ಸ್ಪರ್ಧಿ ಪ್ರಶಾಂತ್ ಸಂಬರಗಿ ಗಂಭೀರ ಆರೋಪ ಮಾಡಿದ್ರು. ಕನ್ನಡ ಚಿತ್ರರಂಗದ ಖ್ಯಾತ ಸಂಗೀತ ನಿರ್ದೇಶಕ ಮತ್ತು ಟಿವಿ ರಿಯಾಲಿಟಿ ಶೋನಲ್ಲಿ ಜಡ್ಜ್ ಆಗಿರುವ ನನ್ನ ಸ್ನೇಹಿತನಿಗೆ 2 ವರ್ಷದ ಹಿಂದೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಅದಕ್ಕೆ ಕಾರಣ ರೌಡಿ ಬಾಸ್. ಅದೇ 6 ಅಡಿ ಎತ್ತರದ ಮೃಗವೇ ಕಾರಣ. ಅವರ ಬೆದರಿಕೆಯ ಕರೆ ಮತ್ತು ಮಾನಸಿಕ ಹಿಂಸೆಯಿಂದಲೇ ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತ ಆರೋಪ ಮಾಡಿದ್ರು. ಇದರ ಬೆನ್ನಲ್ಲೇ ನಟಿಯೊಬ್ಬರ ಕುರಿತಾಗಿ ಗಂಭೀರ ಆರೋಪ ಮಾಡಿದ್ದಾರೆ. ಆತ್ಮೀಯರೇ, ದುರ್ಯೋಧನನಂತೆ ಗಹಗಹಿಸಿ ನಕ್ಕಿದ್ದ 6 ಅಡಿ ದೈತ್ಯಾಕಾರನ ಮತ್ತೊಂದು ಕರ್ಮಕಾಂಡ ಭಾಗ 2 ಅನ್ನೋ ಶೀರ್ಷಿಕೆ ಮೂಲಕ ಪ್ರಶಾಂತ್ ಸಂಬರಗಿ ಗಂಭೀರ ಆರೋಪದ ಪೋಸ್ಟ್ ಮಾಡಿದ್ದಾರೆ. ಅದರಲ್ಲಿ ಏನಿದೆ ಅನ್ನೋದನ್ನ ಮೊದಲು ಹೇಳ್ಬಿಡ್ತೀವಿ, ಆಮೇಲೆ ಉಳಿದ ವಿಷಯಗಳನ್ನ ಹೇಳ್ತಾ ಹೋಗ್ತೀವಿ. ರೇಣುಕಾ ಸ್ವಾಮಿಗೆ ಹಿಂಸೆ ಮತ್ತು ಕೊಲೆ ಮಾಡೋ ಮುನ್ನ ಚಿತ್ರಹಿಂಸೆ ನೀಡಿದ್ರು. ಆತ ತಾನು ಲಿಂಗಾಯತ, ಮಾಂಸಾಹಾರ ತಿನ್ನಲ್ಲ ಅಂತ ಗೋಗರೆತಿದ್ನಂತೆ. ಆದ್ರೆ ಬಲವಂತವಾಗಿ ಚಿಕನ್ ತುಂಡನ್ನ ಬಾಯಿಗೆ ತುರುಕಿದ್ನು ಈ ರೌಡಿ ಬಾಸ್. ಅದೇ ರೀತಿ 3 ವರ್ಷಗಳ ಹಿಂದೆ ಒಬ್ಬ ಖ್ಯಾತ ಕನ್ನಡ ಚಲನಚಿತ್ರ ನಟಿ ಇವರೊಡನೆ ಚಿತ್ರೀಕರಣ ಮಾಡ್ತಾ ಇದ್ರು. ಈ ವೇಳೆ ತಮಗೆ ಸಸ್ಯಾಹಾರಿ ಮತ್ತು ಸಾತ್ವಿಕ ಊಟ ಬೇಕು ಅಂತ ಕೇಳ್ಕೊಂಡಿದ್ಲು. ಆದ್ರೆ ಅವರ ಮಾತನ್ನ ಲೆಕ್ಕಿಸದೆ ಈ ದೈತ್ಯಾಕಾರನ ಸೂಚನೆಯಂತೆ ಮಧ್ಯಾಹ್ನದ ಊಟದಲ್ಲಿ ಮಾಂಸವನ್ನ ಬೆರೆಸಿ ನೀಡಲಾಗಿತ್ತು. ನಟಿ ಅದನ್ನ ತಿನ್ನೋವಾಗ ಈ ದುರಾತ್ಮ ದುರ್ಯೋಧನನಂತೆ ಗಹಗಹಿಸಿ ನಕ್ಕನಂತೆ. ಥೂ, ಇವನೊಬ್ಬ ಮೃಗ ಅಂತ ಪ್ರಶಾಂತ್ ಸಂಬರಗಿ ತಮ್ಮ ಫೇಸ್ಬುಕ್ ಪೇಜ್ನಲ್ಲಿ ಬರ್ಕೊಂಡಿದ್ದಾರೆ. ಆತ್ಮೀಯರೇ, darshan ಬಗ್ಗೆ ಕೇಳಿ ಬರ್ತಿರೋ ಈ ಎಲ್ಲ ಆರೋಪಗಳು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಆದ್ರೆ ಕೊಲೆ ಕೇಸ್ನಲ್ಲಿ ಮಾತ್ರ ಸದ್ಯಕ್ಕೆ ಹೊರಗೆ ಬರಲಾಗದಷ್ಟರ ಮಟ್ಟಿಗೆ ಲಾಕ್ ಆಗಿದ್ದಾರೆ.
ಆತ್ಮೀಯರೇ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಟ್ಟು 17 ಆರೋಪಿಗಳನ್ನ ಬಂಧಿಸಲಾಗಿದೆ. ಇದರಲ್ಲಿ ನಟಿ ಪವಿತ್ರಾಗೌಡ ಸೇರಿ 9 ಆರೋಪಿಗಳಿಗೆ DNA ಪರೀಕ್ಷೆ ಮಾಡಲಾಗಿದೆ. ಆರೋಪಿಗಳ ರಕ್ತ, ಕೂದಲಿನ ಮಾದರಿಯನ್ನ DNA ಪರೀಕ್ಷೆಗಾಗಿ ಸಂಗ್ರಹ ಮಾಡಿದ್ದಾರೆ. ಯಾಕಂದ್ರೆ ರೇಣುಕಾಸ್ವಾಮಿ ಕೊಲೆ ನಡೆದ ಪಟ್ಟಣಗೆರೆ ಶೆಡ್ನಲ್ಲಿ ಪೊಲೀಸರಿಗೆ ಕೂದಲು, ರಕ್ತದ ಮಾದರಿ ಸಿಕ್ಕಿದೆ. ಹೀಗಾಗಿ ಆರೋಪಿಗಳ DNA ಪರೀಕ್ಷೆಯಲ್ಲಿ ಈ ಮಾದರಿಯನ್ನ ಮ್ಯಾಚ್ ಮಾಡೋ ಪ್ರಕ್ರಿಯೆ ನಡೆಯುತ್ತೆ. ಆರೋಪಿಗಳ ರಕ್ತ, ಕೂದಲನ್ನ ಎಸ್ಎಫ್ಎಲ್ಗೆ ಕಳುಹಿಸಿ ತಾಳೆ ಮಾಡಲಾಗ್ತಾ ಇದೆ. ಕೊಲೆಯಾದ ಸ್ಥಳದಲ್ಲಿ ಪತ್ತೆಯಾದ ಕೂದಲು, ರಕ್ತದ ಮಾದರಿಗಳು ಒಂದೇ ಆದಲ್ಲಿ ಕೊಲೆಗೆ ಮತ್ತಷ್ಟು ಸಾಕ್ಷ್ಯ ಲಭ್ಯವಾಗಲಿದೆ. ಈ ಹಿನ್ನೆಲೆಯಲ್ಲಿ ಆರೋಪಿಗಳ DNA ಟೆಸ್ಟ್ಗೆ ಪೊಲೀಸರು ಮುಂದಾಗಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ನಟ ದರ್ಶನ್ಗೆ DNA test ಮಾಡುವಾಗ ತಲೆಗೆ ಹಾಕಿದ್ದ ವಿಗ್ ತೆಗೆಸಿದ್ದಾರಂತೆ. ಕೂದಲಿನ ಸ್ಯಾಂಪಲ್ ಪಡೆಯೋ ನಿಟ್ಟಿನಲ್ಲಿ ನಟ darshan ಹಾಕಿದ್ದ ವಿಗ್ ತೆಗೆಸಿ ಪರೀಕ್ಷೆ ನಡೆಸಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.